ನಮಸ್ಕಾರ ವಿದ್ಯಾರ್ಥಿಗಳೇ, ಇಂದು ನಾವು ಸಾಮಾನ್ಯ ಜ್ಞಾನದ ಪ್ರಶ್ನೋತ್ತರಗಳ ಬಗ್ಗೆ ತಿಳಿದುಕೊಳ್ಳೋಣ. ಪ್ರಶ್ನೆ ಸಂಖ್ಯೆ 1, 1925ರಲ್ಲಿ ಆತ್ಮಗೌರವ ಚಳುವಳಿಯನ್ನು ಪ್ರಾರಂಭಿಸಿದವರು? ಆಯ್ಕೆಗಳು: A Ambedkar, B Jyotirao Phule, C Gandhiji, D Periyar Ramaswamy. ಸರಿಯಾದ ಉತ್ತರ ಡಿ ಪೆರಿಯಾರ್ ರಾಮಸ್ವಾಮಿ. ಪ್ರಶ್ನೆ ಸಂಖ್ಯೆ 2, ಜಾರ್ಖಂಡ್ ಮುಕ್ತಿ ಮೋರ್ಚಾವು ಈ ಕೆಳಗಿನ ಯಾವ ಚಳುವಳಿಗೆ ಸಂಬಂಧಿಸಿದೆ? ಆಯ್ಕೆಗಳು: ಎ ಪರಿಸರ ಚಳುವಳಿ, ಬಿ ಮಹಿಳಾ ಚಳುವಳಿ, ಸಿ ರೈತ ಚಳುವಳಿ, ಡಿ ಕಾರ್ಮಿಕ ಚಳುವಳಿ. ಸರಿಯಾದ ಉತ್ತರ ಎ ಪರಿಸರ ಚಳುವಳಿ. ಪ್ರಶ್ನೆ ಸಂಖ್ಯೆ 3, ಶಿವರಾಮ್ ಕಾರಂತರ ನಾಯಕತ್ವದಲ್ಲಿ ಈ ಕೆಳಗಿನ ಯಾವ ಪರಿಸರ ಸಂರಕ್ಷಣಾ ಚಳುವಳಿ ನಡೆಯಿತು? ಆಯ್ಕೆಗಳು: ಎ ನರ್ಮದಾ ಬಚಾವೋ, ಬಿ ಮೌನ ಕಣಿವೆ ಆಂದೋಲನ, ಸಿ ಚಿಪ್ಕೋ ಚಳುವಳಿ, ಡಿ ಕೈಗಾ ಅಣುಸ್ಥಾವರ ವಿರೋಧಿ ಚಳುವಳಿ. ಸರಿಯಾದ ಉತ್ತರ ಡಿ ಕೈಗಾ ಅಣುಸ್ಥಾವರ ವಿರೋಧಿ ಚಳುವಳಿ. ಪ್ರಶ್ನೆ ಸಂಖ್ಯೆ 4, ಇವರ ನಾಯಕತ್ವದಲ್ಲಿ ಕರ್ನಾಟಕದಲ್ಲಿ ರೈತ ಸಂಘವನ್ನು ಸ್ಥಾಪಿಸಲಾಯಿತು. ಆಯ್ಕೆಗಳು: A Kusuma Sorab, B MD Nanjundaswamy, C ND Sundaresh, D HS Rudrappa. ಸರಿಯಾದ ಉತ್ತರ ಬಿ MD Nanjundaswamy. ಪ್ರಶ್ನೆ ಸಂಖ್ಯೆ 5, ಭಾರತ ಸಂವಿಧಾನದ ಮೂರನೇ ಭಾಗದಲ್ಲಿ ಡ್ಯಾಶ್ ರಿಂದ ಡ್ಯಾಶರವರೆಗಿನ ವಿಧಿಗಳ ಅಡಿಯಲ್ಲಿ ಮೂಲಭೂತ ಹಕ್ಕುಗಳನ್ನು ನಮೂದಿಸಿದೆ. ಆಯ್ಕೆಗಳು: ಎ 12ರಿಂದ 35, ಬಿ 14ರಿಂದ 36, ಸಿ 14ರಿಂದ 35, ಡಿ 12ರಿಂದ 30. ಸರಿಯಾದ ಉತ್ತರ ಎ 12ರಿಂದ 35ನೇ ವಿಧಿ. ಪ್ರಶ್ನೆ ಸಂಖ್ಯೆ 6, ಮೊದಲ ಆಂಗ್ಲೋ ಮರಾಠ ಯುದ್ಧ ಕೊನೆಗೊಂಡ ಒಪ್ಪಂದ. ಆಯ್ಕೆಗಳು: ಎ ಸಾಲ್ಭಾಯ್ ಒಪ್ಪಂದ, ಬಿ ಬೆಸ್ಸಿನ್ ಒಪ್ಪಂದ, ಸಿ ಮೈಸೂರು ಒಪ್ಪಂದ, ಡಿ ಶ್ರೀರಂಗಪಟ್ಟಣ ಒಪ್ಪಂದ. ಸರಿಯಾದ ಉತ್ತರ ಎ ಸಾಲ್ಭಾಯ್ ಒಪ್ಪಂದ. ಪ್ರಶ್ನೆ ಸಂಖ್ಯೆ 7, ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ನ ಮೊದಲ ಅಧ್ಯಕ್ಷರು. ಆಯ್ಕೆಗಳು: A A O Hume, B Dadabhai Naoroji, C Jawaharlal Nehru, D WC Banerjee. ಸರಿಯಾದ ಉತ್ತರ ಡಿ WC Banerjee.
ಪ್ರಶ್ನೆ ಸಂಖ್ಯೆ 8, ಕದನ ಬಾಂಧವ್ಯತ್ರಯ ಒಪ್ಪಂದವನ್ನು ಮಾಡಿಕೊಂಡ ದೇಶಗಳು. ಆಯ್ಕೆಗಳು: A England, France, Russia, B Japan, Russia, China, C Bharat, Russia, China, D America, Germany, Italy. ಸರಿಯಾದ ಉತ್ತರ ಎ ಇಂಗ್ಲೆಂಡ್, ಫ್ರಾನ್ಸ್, ರಷ್ಯಾ. ಪ್ರಶ್ನೆ ಸಂಖ್ಯೆ 9, ಪಂಚಶೀಲ ತತ್ವಗಳಿಗೆ ಸಹಿ ಹಾಕಿದವರು. ಆಯ್ಕೆಗಳು: ಎ ಚೌ ಎನ್ ಲಾಯ್ ಮತ್ತು ಲಾಲ್ ಬಹದ್ದೂರ್ ಶಾಸ್ತ್ರಿ, ಬಿ ಚೌ ಎನ್ ಲಾಯ್ ಮತ್ತು ಇಂದಿರಾ ಗಾಂಧಿ, ಸಿ ಜವಾಹರ್ಲಾಲ್ ನೆಹರು ಮತ್ತು ಸನ್ ಯತ್ ಸೇನ್, ಡಿ ಜವಾಹರ್ಲಾಲ್ ನೆಹರು ಮತ್ತು ಚೌ ಎನ್ ಲಾಯ್. ಸರಿಯಾದ ಉತ್ತರ ಡಿ ಜವಾಹರ್ಲಾಲ್ ನೆಹರು ಮತ್ತು ಚೌ ಎನ್ ಲಾಯ್. ಪ್ರಶ್ನೆ ಸಂಖ್ಯೆ 10, ವಿಶ್ವಸಂಸ್ಥೆ ಎಂಬ ಶಬ್ದವನ್ನು ಚಾಲ್ತಿಗೆ ತಂದವರು. ಆಯ್ಕೆಗಳು: A Churchill, B Stalin, C Franklin D Roosevelt, D Lenin. ಸರಿಯಾದ ಉತ್ತರ ಸಿ ಫ್ರಾಂಕ್ಲಿನ್ ಡಿ ರೂಸ್ವೆಲ್ಟ್. ಪ್ರಶ್ನೆ ಸಂಖ್ಯೆ 11, ಮೌನ ಕಣಿವೆ ಯೋಜನೆಯನ್ನು ಹಮ್ಮಿಕೊಳ್ಳಲಾಯಿತು ಏಕೆಂದರೆ? ಆಯ್ಕೆಗಳು: ಎ ಇದು ಅರಣ್ಯ ಜೀವಿಗಳ ಸಾವಿಗೆ ಕಾರಣವಾಗಿತ್ತು, ಬಿ ಸೇತುವೆಯ ನಿರ್ಮಾಣವು ಪರಿಸರ ಅಸಮತೋಲನಕ್ಕೆ ಕಾರಣವಾಗಿತ್ತು, ಸಿ ಕೇರಳದ ಬಹುತೇಕ ನದಿಗಳು ಇದರಿಂದ ನಾಶವಾಗಿದ್ದವು, ಡಿ ಸೇತುವೆಯ ನಿರ್ಮಾಣವು ಪರಿಸರ ಅಸಮತೋಲನಕ್ಕೆ ಕಾರಣವಾಗಿತ್ತು. ಸರಿಯಾದ ಉತ್ತರ ಬಿ ಸೇತುವೆಯ ನಿರ್ಮಾಣವು ಪರಿಸರ ಅಸಮತೋಲನಕ್ಕೆ ಕಾರಣವಾಗಿತ್ತು. ಪ್ರಶ್ನೆ ಸಂಖ್ಯೆ 12, ಮೊದಲ ಆಧುನಿಕ ಕಾಗದ ಕೈಗಾರಿಕೆ ಆರಂಭಗೊಂಡ ಸ್ಥಳ. ಆಯ್ಕೆಗಳು: A Nepanagar, B Madurai, C Birapur, D Serampore. ಸರಿಯಾದ ಉತ್ತರ ಡಿ ಸೇರಂಪುರ್. ಪ್ರಶ್ನೆ ಸಂಖ್ಯೆ 13, ಇದು ಅತ್ಯಂತ ಪ್ರಮುಖವಾದ ಮಿಶ್ರಲೋಹ ಖನಿಜ. ಆಯ್ಕೆಗಳು: ಎ ಮ್ಯಾಂಗನೀಸ್ ಅದಿರು, ಬಿ ಬಾಕ್ಸೈಟ್ ಅದಿರು, ಸಿ ಅಭ್ರಕದ ಅದಿರು, ಡಿ ಕಬ್ಬಿಣದ ಅದಿರು. ಸರಿಯಾದ ಉತ್ತರ ಎ ಮ್ಯಾಂಗನೀಸ್ ಅದಿರು. ಪ್ರಶ್ನೆ ಸಂಖ್ಯೆ 14, ಭಾರತದ ನೈಜ ಅಭಿವೃದ್ಧಿ ಎಂದರೆ ಅದು ಗ್ರಾಮಗಳ ಅಭಿವೃದ್ಧಿ ಎಂದು ಹೇಳಿದವರು. ಆಯ್ಕೆಗಳು: A Jawaharlal Nehru, B doctor B R. Ambedkar, C Mahatma Gandhiji, D Lal Bahadur Shastri. ಸರಿಯಾದ ಉತ್ತರ ಸಿ ಮಹಾತ್ಮ ಗಾಂಧೀಜಿ.
ಪ್ರಶ್ನೆ ಸಂಖ್ಯೆ 15. ಚೀನಾದ ಕೆಲವು ಸ್ವಾಮ್ಯ ಪಡೆದಿರುವ ವಸ್ತುಗಳು ಅಮೆರಿಕಾದ ಕೆಲವು ಪ್ರಮುಖ ಅಂಗಡಿಗಳಲ್ಲಿ ದೊರೆಯುತ್ತವೆ. ಇದಕ್ಕೆ ಕಾರಣ? ಆಯ್ಕೆಗಳು: ಎ ಖಾಸಗೀಕರಣ, ಬಿ ಕೈಗಾರೀಕರಣ, ಸಿ ಜಾಗತೀಕರಣ, ಡಿ ನಗರೀಕರಣ. ಸರಿಯಾದ ಉತ್ತರ ಸಿ ಜಾಗತೀಕರಣ. ಪ್ರಶ್ನೆ ಸಂಖ್ಯೆ 16. ಸಹಾಯಕ ಸೈನ್ಯ ಪದ್ಧತಿಯನ್ನು ಜಾರಿಗೆ ತಂದವರು? A Lord Dalhousie, B Lord Cornwallis, C Warren Hasting, D Lord Wellesley. ಸರಿಯಾದ ಉತ್ತರ ಡಿ ಲಾರ್ಡ್ ವೆಲ್ಲೆಸ್ಲಿ. ಪ್ರಶ್ನೆ ಸಂಖ್ಯೆ 17. ಸಾಂಪ್ರದಾಯಿಕವಾಗಿ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ನ ಪ್ರಾರಂಭದ 20 ವರ್ಷಗಳನ್ನು ಹೀಗೆ ಕರೆಯುತ್ತಾರೆ. ಆಯ್ಕೆಗಳು: ಎ ತೀವ್ರವಾದಿಗಳ ಯುಗ, ಬಿ ಕ್ರಾಂತಿಕಾರಿಗಳ ಯುಗ, ಸಿ ಮಂದಗಾಮಿಗಳ ಯುಗ, ಡಿ ಚಿಂತಕರ ಯುಗ. ಸರಿಯಾದ ಉತ್ತರ ಸಿ ಮಂದಗಾಮಿಗಳ ಯುಗ. ಪ್ರಶ್ನೆ ಸಂಖ್ಯೆ 18. ಮೊದಲ ಮಹಾಯುದ್ಧಕ್ಕೆ ತಕ್ಷಣದ ಕಾರಣ? ಆಯ್ಕೆಗಳು: ಎ ಆಸ್ಟ್ರಿಯಾದ ರಾಜಕುಮಾರ ಆರ್ಕ್ಡ್ಯೂಕ್ ಫ್ರಾನ್ಸಿಸ್ ಫರ್ಡಿನೆಂಡನ ಹತ್ಯೆ, ಬಿ ಲೀಗ್ ಆಫ್ ನೇಷನ್ನ ಅವನತಿ, ಸಿ ರಾಷ್ಟ್ರಸಂಘದ ಅವನತಿ, ಡಿ ಪೋಲೆಂಡ್ ಮೇಲೆ ಹಿಟ್ಲರ್ನ ದಾಳಿ. ಸರಿಯಾದ ಉತ್ತರ ಎ ಆಸ್ಟ್ರಿಯಾದ ರಾಜಕುಮಾರ ಆರ್ಕ್ಡ್ಯೂಕ್ ಫ್ರಾನ್ಸಿಸ್ ಫರ್ಡಿನ್ಯಾಂಡನ ಹತ್ಯೆ. ಪ್ರಶ್ನೆ ಸಂಖ್ಯೆ 19. ಒಂದು ರಾಷ್ಟ್ರ ಇನ್ನೊಂದು ರಾಷ್ಟ್ರವನ್ನು ತನ್ನ ಸ್ವಾಧೀನಕ್ಕೆ ತೆಗೆದುಕೊಂಡು ಆ ದೇಶದ ಸಾರ್ವಭೌಮತ್ವವನ್ನು ಹತ್ತಿಕ್ಕಿ ಸ್ವಾರ್ಥಕ್ಕಾಗಿ ದುರುಪಯೋಗಪಡಿಸಿಕೊಳ್ಳುವುದನ್ನು ಹೀಗೆ ಕರೆಯುತ್ತಾರೆ. ಆಯ್ಕೆಗಳು: ಎ ಪತ್ರಿಕೋದ್ಯಮ, ಬಿ ರಾಷ್ಟ್ರೀಯತೆ, ಸಿ ವಸಾಹತುಶಾಹಿತ್ವ, ಡಿ ನಾಜಿವಾದ. ಸರಿಯಾದ ಉತ್ತರ ಸಿ ವಸಾಹತುಶಾಹಿತ್ವ. ಪ್ರಶ್ನೆ ಸಂಖ್ಯೆ 20. ಭದ್ರತಾ ಸಮಿತಿಯ ಖಾಯಂ ಸದಸ್ಯ ರಾಷ್ಟ್ರಗಳು? ಆಯ್ಕೆಗಳು: A France, Russia, USA, Japan ಮತ್ತು India, B France, USA, England, Russia, China, C France, Russia, China, Japan, Germany, D USA, England, Japan, Germany, Russia. ಸರಿಯಾದ ಉತ್ತರ B France, USA, England, Russia, China. ವಿದ್ಯಾರ್ಥಿಗಳೇ, ನಿಮಗೊಂದು ಪ್ರಶ್ನೆ. ಬೆಂಗಳೂರನ್ನು ಭಾರತದ ಸಿಲಿಕಾನ್ ವ್ಯಾಲಿ ಎಂದು ಕರೆಯುವರು ಏಕೆ? ಇದರ ಉತ್ತರವನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಧನ್ಯವಾದಗಳು.